ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ಇವತ್ತು ಪ್ರಾಚೀನ ಕಥೆಗಳನ್ನ ಅಂದ್ರೆ ಇತಿಹಾಸದ ವಿಡಿಯೋಗಳನ್ನ ಬಿಟ್ಟು ನಿಮಗೆ ಒಂದು Agriculture ವ್ಯವಸಾಯದ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡೋಕೆ ಬಂದಿದ್ದೀನಿ. ಇದು ಸ್ವಂತ ನಮ್ಮ ಹೊಲನೇ, ನೀವು ನೋಡ್ತಾ ಇರ್ಬೋದು. ಈ ಒಂದು ಹೊಲ ಸ್ವಂತ ನಮ್ಮ ಹೊಲನೇ. ಇದು ಬಂದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕೆರಾಪುರ ಅನ್ನುವಂಥ ಗ್ರಾಮ ನಮ್ಮೂರು. ಸೊ ಇಲ್ಲಿ ನಾವು ಈ ಒಂದು ಒಂದು ಎಕರೆಯಲ್ಲಿ ಕುಕುಂಬರ್ ಅಂದ್ರೆ ಈ ಸೌತೆಕಾಯಿನ ಬೆಳೆದಿದ್ದೀವಿ. ಈ ಗ್ರೀನ್ ಕುಕುಂಬರ್ ಅಂತ ಕರೀತಾರೆ, ಸೌತೆಕಾಯಿನ ಬೆಳೆದಿದ್ದೀವಿ. ಸೊ ಆ ಸೌತೆಕಾಯಿ ಬಗ್ಗೆ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಒಂದು ಮಾಹಿತಿನ ಕೊಡೋದಕ್ಕೆ ಈ ವಿಡಿಯೋನ ನಾನು ಇವತ್ತು ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಈ ಪದ್ಧತಿಯಲ್ಲಿ ಮಾಡಿದ್ದೀವಿ. ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಇದು ಮಲ್ಚಿಂಗ್ ಪದ್ಧತಿ ಅಂತೇಳಿ. ಮಲ್ಚಿಂಗ್ ಪದ್ಧತಿ ಇನ್ನರ್ ಲೈನ್ ಡ್ರಿಪ್ಪಿಂಗ್ ಸಿಸ್ಟಮ್ ಮೂಲಕ ನಾವು ಆ ಗಿಡದ ಬೇರಿಗೆ ಸೀದಾ ನೀರನ್ನು ಕೊಡ್ತಾ ಇದೀವಿ. ಸೊ ಆ ತರ ಕೊಡೋದ್ರಿಂದ ಏನಾಗುತ್ತೆ, ನಮ್ದು ಮೊದಲೇ ಡ್ರೈ ಏರಿಯಾ, ಅದು ಡ್ರೈ ಲ್ಯಾಂಡ್ ಆಗಿರುತ್ತೆ. ಹಂಗಾಗಿ ಇಲ್ಲಿ ಬಿಸಿಲು ಜಾಸ್ತಿ ಬೀಳೋದ್ರಿಂದ ಡೈರೆಕ್ಟ್ ಸೂರ್ಯನ ಕಿರಣಗಳು ನೆಲಕ್ಕೆ ಬಿದ್ದು ಡ್ರೈ ಭೂಮಿ ಬೇಗ ಡ್ರೈ ಆಗಲ್ಲ. ಸೊ ಮಲ್ಚಿಂಗ್ ಪೇಪರ್ ಏನಿದೆ ಅದು ತಡೆಯುತ್ತೆ ಆ ಒಂದು ಡ್ರೈನೆಸ್ ಅನ್ನ. ಹಾಗಾಗಿ ಒಳಗಡೆ ತೇವಾಂಶ ಜಾಸ್ತಿ ಇರುತ್ತೆ. ಸೊ ಅದಾದ ನಂತರ ಈ ಒಂದು ಸೀಡ್ ಸೌತೆ ಬಗ್ಗೆ ಹೇಳ್ಬೇಕಂತಂದ್ರೆ, ನಾವೊಂದು ಕಂಪ್ನಿ ಜೊತೆ ಒಪ್ಪಂದ ಮಾಡ್ಕೊಂಡಿದೀವಿ. ಆ ಅದು ಯಾವ ರೀತಿಯಪ್ಪ ಅಂತಂದ್ರೆ, ಎಂಟೈರ್ ಅಂದ್ರೆ ಒಂದು ಒಪ್ಪಂದದ ಪ್ರಕಾರ ಏನಂತಂದ್ರೆ, ಅವರೆಲ್ಲ ಇದಕ್ಕೆ ಬೇಕಾದಂತ ಮೆಟೀರಿಯಲ್ಸ್ ನ ಮಲ್ಚಿಂಗ್ ಪೇಪರ್ ಆಗಿರ್ಬೋದು, ಡ್ರಿಪ್ ಸಿಸ್ಟಮ್ ಪೈಪ್ ಆಗಿರ್ಬೋದು, ಆಮೇಲೆ ಸೀಡ್ಸ್, ಅದಕ್ಕೆ ಬೇಕಾದಂತ ಔಷಧ, ಗೊಬ್ಬರ ಎಲ್ಲಾನು ಅವರೇ ಕಂಪ್ನಿಯಿಂದಾನೇ ಕೊಡ್ತಾರೆ. ನಮ್ದು ಒಂದ್ ರೂಪಾಯಿ ಖರ್ಚಿರಲ್ಲ. ಜಸ್ಟ್ ಭೂಮಿಯನ್ನ ಉಳುಮೆ ಮಾಡೋದು ಮಾತ್ರ ನಮ್ ಕೆಲಸ ಆಗಿರುತ್ತೆ. ಆ, ಎಲ್ಲ ಸಿಸ್ಟಮ್ ಅನ್ನ ಕೊಡ್ತಾರೆ. ಸೊ ಅದಾದ ನಂತರ ಫೈನಲ್ ಆಗಿ ಅವ್ರು ಏನ್ ಮಾಡ್ತಾರೆ, ಡೈಲಿ ಈ ಒಂದು ಸೌತೆಕಾಯಿನ ಮೂರ್ ಗ್ರೇಡ್ ಆಗಿ ಇದ್ ಮಾಡ್ತಾರೆ. ಒಂದು ಸ್ಮಾಲ್, ಮೀಡಿಯಂ ಮತ್ತೆ ಬಿಗ್ ಸೈಜ್ ಅಂತ ಹೇಳಿ. ಸ್ಮಾಲ್ ಸ್ಮಾಲ್ ಜಾಸ್ತಿ ರೇಟ್ ಹೋಗುತ್ತೆ, ಅಂದ್ರೆ forty five rupees KG ವರೆಗೆ ತಗೊಂತಾರೆ. ಅದಾದ ನಂತರ ಮೀಡಿಯಂ ಏನಿದೆ ಅದು twenty five rupees KG plus ಆಮೇಲೆ ಬಿಗ್ ಸೈಜ್ ಏನಿದೆ only three three to four rupees per KG ತಗೊಂತಾರೆ. ಸೊ ಅದೇನ್ ಮಾಡ್ತಾರೆ ಅಂತಂದ್ರೆ, ರೆಗ್ಯುಲರ್ ಅವ್ರು ಪರ್ಚೇಸ್ ಮಾಡ್ದಂಗೆಲ್ಲ ನಮ್ದೊಂದು ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿ ನಮ್ಗೊಂದು ಕಾರ್ಡ್ ಕೊಟ್ಟಿರ್ತಾರೆ, ಅದರಲ್ಲಿ ಎಷ್ಟು ಕೆಜಿ ಆಗಿದೆ ಅಂತೇಳಿ ಡೈಲಿ ಕಂಟಿನ್ಯೂಸ್ ಬರಿತಾ ಹೋಗ್ತಿರ್ತಾರೆ. ಮತ್ತೆ ಅವ್ರು ನಮ್ಮ ಮನೆ ಬಾಗಿಲಿಗೆ ಬಂದು ಯಾವುದೇ ಮೋಸ ಇರಲ್ಲ ಅದರಲ್ಲಿ. ಆ ರೀತಿಯಾಗಿ ತೂಕನ ಮಾಡಿ ಸೊ ಅವರೇ ತಗೊಂಡು ರಿಟರ್ನ್ ಹೋಗ್ತಾರೆ. ಇದು ಒಂದಾಯ್ತು. ಸೊ ಅವರು ಬೇರೆ ಬೇರೆ ರೀತಿಯಲ್ಲಿ ಏನ್ ಮಾಡ್ಕೊಂತಾರೆ ನಮಗೆ ಗೊತ್ತೇ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ಸೊ ನಮ್ದು ಮಾರುಕಟ್ಟೆ ಮಾರುಕಟ್ಟೆ ಹೋಗೋದು ತಪ್ಪುತ್ತೆ, ಪ್ಲಸ್ ಸಾರಿಗೆ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಖರ್ಚಾಗಿರ್ಬೋದು, ಎಲ್ಲಾನು ನಮ್ದೇನು ಜೀರೋ ಖರ್ಚಲ್ಲಿ ಇದನ್ನ ಬೆಳಿಬೋದು. ಸೊ ಈ ಒಂದು ಇದು ಈ ಒಂದು ಪದ್ಧತಿ ಇದು ನೋಡಿ ಯಾವ ರೀತಿ ಬೆಳೆದಿದೀವಿ ಅಂತೇಳಿ. ಸೊ ಇದೇ ಪದ್ಧತಿಯಲ್ಲಿ ನಾವು ಇನ್ನು ಅನೇಕ ಹೀರೆಕಾಯಿ ಆಗಿರ್ಬೋದು, ಬೇರೆ ಬೇರೆ ಕುಂಬಳಕಾಯಿ ಅಂತ ಏನ್ ಕರೀತಾರೆ ಅದನ್ನ ಎಲ್ಲಾನು ಇದೇ ಪದ್ಧತಿಯಲ್ಲೇ ನಾವು ಬೆಳಿಬೋದು ಈ ರೀತಿಯಾಗಿ. ಮತ್ತೆ ಇದರಲ್ಲಿ ಟೊಮೊಟೊನು ಕೂಡ ಬೆಳಿಬೋದು ನಾವು ಈ ಇದೇ ಪದ್ಧತಿಯಲ್ಲಿ. ಈ ತರ ದಾರ ಕಟ್ಟಿ ಬೆಳೆದ್ರಿಂದ ಏನಾಗುತ್ತೆ, ಇಲ್ಲಿ ನಮ್ಗೆ ನೆಲದ ಮೇಲೆ ಬಿದ್ದು ಇಳುವರಿ ಕಡಿಮೆ ಆಗುತ್ತೆ. ಈ ತರ ಕಟ್ಟೋದ್ರಿಂದ ಬಿಡಿಸೋಕು ಈಸಿ ಆಗುತ್ತೆ, ಪ್ಲಸ್ ಆದ್ಮೇಲೆ ಇಳುವರಿನೂ ಜಾಸ್ತಿ ಬರುತ್ತೆ. ಯಾವ ರೀತಿ ಯಾವುದೇ ರೀತಿಯ ರೋಗಗಳು ಕೂಡ ತುಂಬಾ ಕಡಿಮೆ ಈ ಒಂದು ಈ ರೀತಿಯಾಗಿ ದಾರ ಕಟ್ಟಿ ಮಾಡೋದ್ರಿಂದ. ಸೊ ಇದು ಇವತ್ತು ಇದು ಇಷ್ಟು ಇವತ್ತಿನ ವಿಶೇಷ ಆಗಿರುತ್ತೆ. ಪ್ಲಸ್ ಆಮೇಲೆ ನೀವು ಕಂಪ್ನಿಯವ್ರ ಜೊತೆ ಒಪ್ಪಂದ ಮಾಡ್ಕೊಂಡ್ರೆ ಕರೆಕ್ಟಾಗಿ ಸ್ಟಾರ್ಟಿಂಗ್ ಅದ್ರ ಬಗ್ಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಎಲ್ಲ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಒಂದೊಂದು ಕಂಪ್ನಿಯವರು ಮೋಸ ಮಾಡೋ ಚಾನ್ಸ್ ಕೂಡ ಇರುತ್ತೆ. ಹಂಗಾಗಿ ನೀವು ಕಂಪ್ನಿನ ನೋಡಿ ಚೂಸ್ ಮಾಡಿ ನೀವು ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡ್ರೆ ಯಾವ ರೀತಿ ಯಾವುದೇ ರೀತಿಯ ಮೋಸ ಇಲ್ಲ.
ನೋಡಿ, ಇದು ನಾನು ಗ್ರೇಡ್ ವೈಸ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಒಂದು ನಿಮಗೆ ಫಸ್ಟ್ ಗ್ರೇಡ್, ಇದು ಎರಡು ಸೇರಿ ಫಸ್ಟ್ ಗ್ರೇಡ್ ಇರುತ್ತೆ. ಅವ್ರು ಏನು ಮಾಡ್ತಾರೆ, ಜರಡಿ ಮೂಲಕ ಈ ಒಂದು ಇದನ್ನ ಹಿಡಿತಾರೆ. ಇದು ಫಸ್ಟ್ ಗ್ರೇಡ್ ಎರಡು ಸೇರಿ. ಸೊ ಇದಾದ ನಂತರ ಇದು ಮೀಡಿಯಂ ಗ್ರೇಡ್ ಅಂತ ಕರೀತಾರೆ, ಇದು ಮೀಡಿಯಂ ಗ್ರೇಡ್. ಮತ್ತು ಆಮೇಲೆ ಇದಾದ್ಮೇಲೆ ಇದು ಬಿಗ್ ಗ್ರೇಡ್. ಇದು ಸ್ಮಾಲ್ ಅಂದರೆ ಇದು ಇದು ಹೈಯೆಸ್ಟ್ ಅಂದರೆ ಇದೇನು ಮಾಡ್ತಾರೆ, ಇದು ನಮಗೆ ಎಷ್ಟು ಸಣ್ಣದಿರುತ್ತೆ ಅಷ್ಟು ರೇಟ್ ಜಾಸ್ತಿ. ಅಂದರೆ ಇದು forty five rupees K G ತೊಗೊಂಡ್ರೆ ಇದೇನು ಮಾಡ್ತಾರೆ ಟ್ವೆಂಟಿ ಫೈವ್ ರುಪೀಸ್. ಇದು ಬಂದು only for three to four rupees per K G ತೊಗೊಂತಾರೆ. So ಈ ಥರ ಈ ಒಂದು ಸಿಸ್ಟಮ್ ಇರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕಾಗುತ್ತೆ, ಡೈಲಿ ಒಂದು ಸ ಕುಕುಂಬರ್ ಗ್ರೀನ್ ಕುಕುಂಬರ್ ಹಾಕಿದರೆ ಡೈಲಿ ಇದನ್ನು ನಾವು ಬಿಡಿಸ್ತಾನೆ ಇರಬೇಕಾಗುತ್ತೆ. ಕೂಲಿ ಕೂಲಿಯವರು ಜಾಸ್ತಿ ಅಂದರೆ <clears throat> ಕೂಲಿ ಆಳುಗಳ ಕೆಲಸ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಡೈಲಿ ಬಿಡಿಸಿದಾಗೆಲ್ಲ ನಿಮಗೆ ಲಾಭ ಜಾಸ್ತಿ. ಇದು ನಿಮಗೆ ಈ ಒಂದು ವಿಡಿಯೋ ಇವತ್ತಿಂದ ಇಷ್ಟು ತೋರಿಸ್ತೀನಿ. ಇದಾದ ನಂತರ ಫೈನಲ್ ಆಗಿ ಏನು ಮಾಡ್ತೀನಿ, ಎಲ್ಲ ನಮ್ಮದು ಬೆಳೆ ಆದ ತಕ್ಷಣ ಎಷ್ಟು ಲಾಭ ಬಂದಿದೆ ಅದೊಂದು ವಿಡಿಯೋ ಕೂಡ ನಿಮ್ಗೆ ಮಾಡಾಕ್ತೀನಿ. ಯಾಕಂದ್ರೆ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಸಿಗಲಿ ಅಂತೇಳಿ. ಸೊ ಇದು ಇವತ್ತಿನ ವಿಶೇಷ. ಹಾಗೆ ಇದು ಈ ರೀತಿಯ ಇನ್ನೂ ಅನೇಕ Agriculture ವ್ಯವಸಾಯಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳೆಲ್ಲರಿಗೂ.